ನಾವು ಇದು ಸಾಕಷ್ಟು ಲಕ್ಷಣ ಹೇಳ್ಕೊತ ಬಂದ್ವಿ. ಇದ್ದದ್ದು ಆತ್ಮದನ, ತಿಳಿದದ್ದು ಏನ್ ತಿಳ್ಕೊಂಡ ನೀವ? ಆ ಇಲ್ಲಿ ತಿಳಿದಿದ್ದು ದೇಹ ನಾನು ಅಂತ ತಿಳ್ಕೊಂಡನ. ಹಂಗ ಇಲ್ಲಿ ದೃಷ್ಟಾಂತ ಇದ್ದದ್ದು ಏನದು ಹಗ್ಗದ, ತಿಳಿದದ್ದು ಹಾವ. ಇದ್ದದ್ದು ಒಂದು, ತಿಳಿದದ್ದು ಇನ್ನೊಂದು. ಇದಕ್ಕೇನಂತಾರ ಅಂದ್ರೆ ಇದಕ್ ಭ್ರಾಂತಿ ಅಂತಾರ ಅಂತ ತಿಳ್ಕೊತ ಬಂದಿರ. ಇದ್ದದ್ದು ಒಂದು, ತಿಳಿದದ್ದು ಇನ್ನೊಂದು. ಇದ್ದದ್ದು ಆ ಹಗ್ಗ, ತಿಳಿದದ್ದು ಹಾವ. ಇಲ್ಲಿ ಇದ್ದದ್ದು ತಾನು ಆತ್ಮೀಯದನ, ತಿಳಿದದ್ದು ದೇಹ ನಾನಂದನ. ದೇಹಕ್ಕೆ ಸಂಬಂಧಪಟ್ಟು ಇಂದ್ರಿಯಗಳು, ಇದು ದೇಹಕ್ಕೆ ಸಂಬಂಧಪಟ್ಟು ಕುಲಗೋತ್ರ ನಾಮಗಳು, ಇವು ಎಲ್ಲವೂ ಕೂಡ ನಾನು ನಾನು ಅಂತೇಳಿ ಏನು ಭ್ರಾಂತಿಯಾಗಿ ದುಃಖವನ್ನು ಅನುಭವಿಸ್ತಲ್ಲ. ಸ್ವಲ್ಪ ವಿಚಾರ ಮಾಡಿ ನೋಡು ಅನ್ನುವಂಥದ್ದನ್ನ ನಮ್ಗೆ ವಿಚಾರಕ್ಕೆ ಹಚ್ಚಾಕತ್ತಾರ. ಇಲ್ಲಿ ಏನಾಯ್ತು, ಇವೆಲ್ಲವೂ ಕೂಡ ಮನುಷ್ಯನ ಧರ್ಮ. ಸುಖ ದುಃಖಗಳು ಯಾರಿಗ ಅಕ್ಕವು ಅಂದ್ರೆ ಮನುಷ್ಯಗೆ ಅಕ್ಕವು. ಮ- ಮತ್ತ ಆ, ಇಲ್ಲಿ ನಾವ್ ಏನ್ ತಿಳ್ಕೊಬೇಕಾಗ್ಯದ ಅಂದ್ರ, ಮನ ಮನವದು ನೀನಲ್ಲ, ಅದರ ಅನುಭವ ದುಃಖವನ್ನು ನಿನಗೆಂದು ನೀನ್ ಅರಿದಡೆ. ಇವು ಎಲ್ಲವೂ ನನಗೆ ಅಕ್ಕವಂತ ಹಿಂಗ್ ತಿಳ್ಕೊಂಡೆ ಅಂದ್ರ, ಮನವೇ ನೀನುಂಟು ಲೋಕದೊಳ ಎಂತೆಲ್ಲರೂ ಅನುಭವಿಸುವುದು ಬಾಧೆ ನಿನಗಕ್ಕು. ಒಂದ್ ವೇಳೆ ಈ ಮನಸ್ಸನ್ನೇ ನಾನು ಅಂದೆ ಅಂದ್ರ, ಮತ್ತೆ ಎಲ್ಲರ ಮನಸ್ಸುಗಳಿಗೆ ಆಗುವ ಸುಖ ದುಃಖಗಳು ನನಗೆ ಅಕ್ಕವಂತ ನೀವೇನ್ ತಿಳ್ಕೊಬೇಕಾಗಿತ್ತು. ಅಲ್ಲಿ ಏನಂತಿ, ನನಗಲ್ಲ ಅಂತಿ. ಈ ಸುಖ ದುಃಖಗಳೇನ ಸುಖ ಆದ್ರ ಜಗತ್ತಿಗೆ ಮತ್ತೊಬ್ರು ನನಗ್ ಸುಖ ಆಗಿದ್ರೆ ನಿನಗೂ ಸುಖ ಆಗ್ಬೇಕಾಗಿತ್ತು, ನಿನಗ್ ಸುಖ ಆಗಿತ್ತು ನನಗೂ ಸುಖ ಆಗ್ಬೇಕಾಗಿತ್ತು. ಒಂದ್ ವೇಳೆ ನನಗ ದುಃಖ ಆಗಿತ್ತಂದ್ರ ನಿನಗೂ ದುಃಖ ಆಗ್ಬೇಕು. ಮತ್ತೆ ನಾ ಮನಸ್ಸ ನಂದು ಅಂತ ತಿಳ್ಕೊಂಡಿ ಅಂತ ಎಲ್ಲಾನು ನಂದು ಅಂತ ಹಿಂಗ ತಿಳ್ಕೊಂಡ್ ನೀನು ಹಿಂಗಂಗ ನೀ ಯಾಕಿಯಪ್ಪ ಅನ್ನುವಂಥದ್ದನ್ನ ಹಿಂಗ ನಮ್ಗ ಒಂದ ವಿಚಾರ ಕಚ್ಚಿ ನಮ್ಗ ಏನಾಗ್ಯದ, ನಾವ್ ಇಟ್ಟಂತ ಮೋಹನ ನಷ್ಟ ಮಾಡಕ್ಕೆ ಇವೆಲ್ಲಾ ಉಪಾಯಗಳಂತ ಹೇಳಿ ಹೇಳಿ ನಮ್ಮಲ್ಲಿರುವಂತ ಮೋಹವನ್ನು ಕಳ್ಯಾಕತ್ತಾರ ಅನ್ನುವಂತ ತಿಳ್ಕೊಬೇಕು ನಾವಿಲ್ಲಿ. ಈ ಮನ ಮನವೇ ನೀನೆಂತುಂಟು ಲೋಕದೊಳಿರುತ್ತೆಲ್ಲರೂ, ಈ ಲೋಕದೊಳಿರು ಎಲ್ಲಗಳು ಅನುಭವಿಸುವ ಬಾಧೆ ನಿನಗಕ್ಕು, ನನಗೆ ಅಕ್ಕವಂತ ಹಿಂಗ ನೋಡು ಅಂತ ಏನು ಅಂದ್ರೆ ಇಲ್ಲ, ಏ ಅವ್ರದೇ ಬೇರೆ ನಂದೇ ಬೇರೆ ಅಂತ ಏನಿ ಮತ್ತ ಭೇದ ಮಾಡ್ತಿಯಲ್ಲ ನೋಡು. ನಾ ವಿಚಾರ ಮಾಡಿದ್ರ ಇದು ನೀನ್ ಅಲ್ಲ ಮನಸ್ಸನ್ನು ಅನ್ನುವಂಥದ್ದನ್ನ ಇಲ್ಲಿ ಗಟ್ಟಿ ಮಾಡ್ಕೋತ ಹೊಂಟಾರ. ಇಲ್ಲಿ ಏನ್ ಹೇಳ್ದಂಗಾಯ್ತಂದ್ರ, ಸಂಕಲ್ಪ ವಿಕಲ್ಪ ಲಕ್ಷಣಾತ್ಮಕವಾದ ಮನಸ್ಸು ನೀನಲ್ಲ. ಇದು ಮನುಷ್ಯನ ಧರ್ಮ, ಸಂಕಲ್ಪ ವಿಕಲ್ಪ ಮಾಡ್ತದ ಮನುಷ್ಯನ ಧರ್ಮ. ಇದು ಕಲ್ಪನಾ ಮಾಡ್ತದ ಮತ್ತೆ ಇಲ್ಲಾರ ಮಾಡ್ತದ ಸಂಕಲ್ಪ, ಇದ್ರ ಧರ್ಮ. ಮತ್ತೆ ಇದು ಇನ್ನೊಂದು ಧರ್ಮ ಇದಕ್ಕೆ ಯಾವ್ದು? ಮನುಷ್ಯಗೆ ಸುಖ ದುಃಖಗಳು ಮನುಷ್ಯಗೆ ಅಕ್ಕವು, ನಮಗಾಗುದಿಲ್ಲ. ನಾವೇನ್ ತಿಳ್ಕೊಂಡೇವಿ, ನನಗಂತ ತಿಳ್ಕೊಂಡು, ನಾನು ನನಗಂದ್ರ ಆತ್ಮನಂತ ನಾ ತಿಳ್ಕೊಂಡು ಆತ್ಮನಿಗೆ ಅಕ್ಕವ ಅಂತೇಳಿ ನನಗೇನಾಗ್ಯದ, ಭ್ರಾಂತಿ ಆಗ್ಯದ. ಆದ್ರ ಸುಖ ದುಃಖಗಳು ಎಲ್ಲಿ ಅಕ್ಕವ ಅಂದ್ರ, ಮನಸ್ಸು ನಾನು ಅಂತೇಳಿ ಇಟ್ಕೊಂಡಿಲ್ಲ, ಆ ಮನಸ್ಸಿಗೆ ಆಗ್ತಾವು. ಮನಸ್ಸಿಗೆ ಹೆಂಗ ಆಗ್ತದಂದ್ರ, ಮನುಷ್ಯದ ಯಾವಾಗಲೂ ವಿಷಯಗಳಲ್ಲಿ ಸುಖ ಅದ ಅಂತ ಹುಡುಕ್ತಾ ಇರ್ತದ. ಈ ಮನಸ್ಸು ವಿಷಯಗಳನ್ನ ಇಂದ್ರಿಯಗಳು ತಗೊಂಡು, ಯಾವ ಕರ್ಮೇಂದ್ರಿಯಗಳು ತಗೊಂಡು ಈ ಮನಸ್ಸ ಎಲ್ಲಿ ಹೋಗ್ತದಪ್ಪ ಅಂದ್ರ ಜ್ಞಾನೇಂದ್ರಿಯಗಳನ್ನ, ಜ್ಞಾನೇಂದ್ರಿಯ ಮುಖಾಂತರ ತ್ವಚವೆಂಬ ಬಾಗಿಲಿಗೂ ನಿಂದಿರ್ತದ. ಯಾವುದು ಈ ಮನಸ್ಸ ಅಂತಃಕರಣ ಎಂಬುದು ಏನದಾವಲ್ಲ, ಈ ಸುಖ ದುಃಖಗಳು ಯಾವ ಅನುಭವಿಸ್ತಾವ ಅಂದ್ರೆ ಇವ ಅಂತಃಕರಣ ಮನಸ್ಸ. ಆ ಮನಸ್ಸು ಏನ್ ಮಾಡ್ತದ, ಒಂದು ಆ ಸಮಾನ ಎಂಬ ವಾಹನ ಮ್ಯಾಗ ಕುಳಿತುಕೊಂಡು ತ್ವಚೇಂದ್ರಿಯ ಎಂಬ ಬಾಗಿಲಿಗೆ ನಿಂದಿರ್ತಂತದ. ತ್ವಚೇಂದ್ರಿಯ ಎಂಬ ಬಾಗಿಲಿಗೆ ಹೋಗಿ ನಿಂತಾಗ ಅದು ಏನ್ ಮಾಡ್ತದ? ಕರ್ಮೇಂದ್ರಿಯಗಳ ಮುಖಾಂತರ ಕರ್ಮ ಮಾಡಕ್ ಹಚ್ತದ. ಕೈಯ ಒಂದ್ ಏನಾರ ವಿಷಯಗಳಿಂದ ತೃಪ್ತಿ ಪಡ್ಬೇಕು, ಅದನ್ನ ಮುಟ್ಟಿ ಸುಖ ಪಡ್ಬೇಕಂತ ಮುಟ್ಟಾಕ್ ಹೋಗ್ತದ. ಅದು ಏನೋ ಮುಟ್ಟಾಕ್ ಹೋದಾಗ ಅದು ತನಗೆ ಏನ ಬಯಕೆ ಇತ್ತು ಅದು ಮುಟ್ತು ಅಂದ್ರ ಅದಕ್ಕ ಸಮಾಧಾನ ಆಕ್ಕದ, ಸುಖ ಆಕ್ಕದ, ಆನಂದ ಆಕ್ಕದ. ಒಂದ್ ವೇಳೆ ಏನೋ ಮುಟ್ಟಾಕ್ ಹೋಗಿ ಏನ್ರ ಮುಟ್ಟಿದ್ನಪ್ಪ ಅಂದ್ರ ಅಲ್ಲಿ ಒಂದು ಚೋಳರ್ ಕಡಿತು, ಒಂದು ಚೋಳರ್ ಇತ್ತು, ಒಂದ್ ಏನಾರ ಹಿಡಿದ್ನಪ್ಪ ಅಂದ್ರ ಅವಾಗ ಏನಾಕ್ಕದ? ಅಲ್ಲಿ ದುಃಖ ಆಕ್ಕದ. ಯಾರಿಗ ಆಕ್ಕದ? ಕೈ ಮುಟ್ಟ್ಯದ, ಕೈ ಕರ್ಮ ಮಾಡಿದ, ಕೈಗೂನು ಆಗ್ಲಿಲ್ಲ. ಮತ್ ಇದಕ್ಕೆ ಜ್ಞಾನೇಂದ್ರಿಯರಾಯ್ತು ಅಂದ್ರ, ಇದು ತ್ವಚೇಂದ್ರಿಯರಾಯ್ತು ಅಂದ್ರ ಅದಕ್ಕೂ ಆಗ್ಲಿಲ್ಲ. ಮತ್ತ ಅಲ್ಲಿ ದುಃಖ ಮತ್ತು ವಾಹನ ಇದೇನು ಸಮಾನ ವಾಹನ ಮ್ಯಾಗ ಕೂತ್ ಹೋಗಿತ್ತಿದು ಜಿ ಮನ ಯಾವ್ದು ಮನಸ್ಸ, ಮನಸ್ಸಿಗರಾಯ್ತು ಅಂದ್ರ ಮನಸ್ಸಿಗೆ ಆಗ್ಲಿಲ್ಲ. ಮತ್ತೆ ಯಾರಿಗಾಯ್ತು ಸುಖ ದುಃಖ ಅಂದ್ರೆ ಮನಸ್ಸಿಗೆ. ಏಯ್ಯಪ್ಪ ನಾನು ಏನು ದುಃಖ ಆಯ್ತು, ಎಷ್ಟು ಕಷ್ಟ ಅದ, ಯಾಕರ ಮುಟ್ಟಿದೆ ಅಂತೇಳಿ ಏನ್ ಮಾಡ್ತಾನಿವ? ಸುಖ ದುಃಖಗಳ ಯಾವ್ದು ಅನುಭವಿಸ್ತಂದ್ರ ಮನಸ್ಸೇ ಅನುಭವಿಸ್ತದ. ಮತ್ತು ಸಂಕಲ್ಪ ವಿಕಲ್ಪನ ಮನಸ್ಸೇ ಮಾಡ್ತದ. ಅದಕ್ಕೆ ನಮಗೆ ಈ ಮನಸ್ಸು ನಾನು ಅಂತ ತಿಳ್ಕೊಂಡಿಯಲ್ಲ, ಮತ್ತೆ ಹಿಂಗ ತಿಳ್ಕೊ ನೀನು, ಹೆಂಗ್ ತಿಳ್ಕೊ? ಎಲ್ಲರೂ ನಂದೇ ಅಂತಿ ಅಂದ್ರ ಎಲ್ಲರಿಗೆ ಆಗುವಂತ ಸುಖ ದುಃಖಗಳು ನನಗೆ ಅಕ್ಕವಂತಾರೆ, ಹಿಂಗಾರ ತಿಳ್ಕೊ ನೀನು. ಇದಕ್ಕೆ ನೀ ಅಲ್ಲ ಅಂತಿ, ಅದಕ್ಕರ ಸತ್ಯ ನನಗೆ ಅಕ್ಕವಂತಿಯಲ್ಲ. ಇದು ಆತ್ಮನ ಆರೋಪವನ್ನ ನೀನು ನನ್ನ ಮ್ಯಾಗ ಹಾಕೊಂಡು ಅನಾತ್ಮದ ಆರೋಪವನ್ನ ಆತ್ಮನ ಮ್ಯಾಗ ಹಾಕಕತ್ತಿ, ಅನಾತ್ಮದ ಆರೋಪವನ್ನ ಆತ್ಮನ ಮ್ಯಾಗ ಹಾಕಿ ನಿನಗ್ ಗೊಂದಲ ಆಗ್ಯದ. ನಿನಗೇನಾಗಿದೆ ಇಲ್ಲಿ? ದ್ವಂದ್ವ ಜ್ಞಾನ ಆಗ್ಯದ. ಅದಕ್ಕೆ ನೀನ್ ಹಿಂಗ್ ಕನ್ಫ್ಯೂಸ್ ಆಗ್ಯದಪ್ಪ. ಅದನ್ನ ನೀನು ವಿಚಾರ ಮಾಡಿ ನೋಡು. ವಿಚಾರ ಮಾಡಿದ್ರೆ ಅದ್ರ ಧರ್ಮವೇ ಬ್ಯಾರೆ ಅದಾವ, ನನ್ನ ಧರ್ಮವೇ ಬ್ಯಾರೆ ಅದಾವು ಅನ್ನುವಂಥದ್ದು ಅನುಭವಕ್ಕೂ ಬರ್ತದ ಅನ್ನುವಂಥದ್ದನ್ನ ಇಲ್ಲಿ ಒತ್ತು ಕೊಟ್ಟು ದೃಷ್ಟಾಂತ ಮುಖಾಂತರ ನಿಜಗೊಂಡ್ರು ನೋಡಿ ಎಷ್ಟು ದೃಷ್ಟಾಂತ ಕೊಟ್ಟು ಹೇಳ್ತಾರ ಅಂದ್ರ ಅದ್ಭುತ ದೃಷ್ಟಾಂತವನ್ನು ಕೊಟ್ಟು ಹೋಗ್ತ ಹೋಗ್ತಾರ. ಮುಂದೆ ಏನ್ ಹೇಳ್ತಾರಂದ್ರ, ನೀನು ಹೇಳಿದರೆ ಲೋಕದಲ್ಲಿರುವ ಯಾವತ್ತು ವಸ್ತುವನ್ನು ದುಃಖವನ್ನು ನಾನೇ ಅನುಭವಿಸುತ್ತೇನೆ ಅಂದ್ರೆ ನೀನು ಒಪ್ಪಬೇಕಾಗ್ಬೋದು. ಒಂದ್ ವೇಳೆ ನಾನೇ ಬ್ಯಾರೆ ಅಂತೀನಿ ಅನ್ನೋದಿಲ್ಲ, ನಾನೇ ಅಂತೀಯಲ್ಲ ಅಂದ್ರೆ ಎಲ್ಲರಿಗೂ ಆಗುವಂತ ಸುಖ ದುಃಖಗಳು ನನಗೆ ಅಕ್ಕವಂತ ಅನ್ಬೇಕಾಗಿತ್ ನೀ, ಅದಕ್ಕೆ ಅನ್ನೋದಿಲ್ಲ, ಒಪ್ಪಬೇಕಾಗುವುದು. ಒಂದು ಮನಸ್ಸಿನ ದುಃಖ, ಒಂದು ಮನಸ್ಸಿನ ದುಃಖವನ್ನು ನಿನಗೆ ಅನುಭವಿಸಲಿಕ್ಕೆ ಆಗುವುದಿಲ್ಲ ಅಂದ ಮೇಲೆ ಜಗತ್ತಿನಲ್ಲಿರುವ ಎಲ್ಲಾ ದುಃಖಗಳನ್ನು ನೀನು ಹೆಂಗೆ ಅನುಭವ ಮಾಡುವಿ? ಅರ್ಥಾರ್ಥ ನಿನಗೆ ಇದು ಹಿತವಲ್ಲ. ಆದ್ದರಿಂದ ಎಲ್ಲರ ಮನಸ್ಸು ಅವರ ದುಃಖಗಳು ನೀನು ಹೇಗೆ ಆಗುವುದಿಲ್ಲವೋ ಹಾಗೆ ಮನಸ್ಸು ಇದರ ದುಃಖವು ನಿನಗೆ ಇಲ್ಲವೆಂಬ ಭಾವ. ಅಂದ್ರ ಇಲ್ಲಿ ಎಲ್ಲರ ದುಃಖಗಳು ನನಗೆ ಅಕ್ಕವಂತೆ ನೀ ತಿಳ್ಕೊಂಡಿಯಲ್ಲ, ಹಿಂಗ್ ತಿಳ್ಕೊಂಡೆ ಅಂದ್ರ ಆ ಇದು ನೀ ಅಂದ್ರ ಹಿಂಗ್ ತಿಳ್ಕೊಂಡೇನೋ ಅಂದ್ರ ಇಲ್ಲ. ಅಂದ್ರೆ ಇಲ್ಲಿ ಏನ್ ಹೇಳ್ದಂಗಾಯ್ತು ಅಂದ್ರ ನೀ ಮನಸ್ಸನ್ನೇ ಬ್ಯಾರೆ, ನೀನಂದ್ರೆ ಯಾರು ಆತ್ಮ, ಅದು ಗಟ್ಟಿರ್ಬೇಕು. ನನ್ನ ಆತ್ಮದ ವ್ಯವಹಾರಗಳೇ ಬ್ಯಾರೆ ಅದಾವು. ನಾನು ಇದಕ್ಕೆ ಆರೋಪ ಮಾಡ್ಕೊಂಡು ಇದ್ರ ಮ್ಯಾಗ ಹಾಕೊಂಡು ನಾನು ಏನಾಗಿನಿ ದುಃಖಿಯಾಗೀನಿ ಅನ್ನುವಂಥದ್ದನ್ನ, ಇದು ಮನುಷ್ಯನ ಧರ್ಮದಪ್ಪ. ಮನಸ್ಸಂದ್ರೆ ಚಿದಾಭಾಸ, ಚಿದಾಭಾಸ ಅಂದ್ರ ಸೂಕ್ಷ್ಮ ಶರೀರ ವಾಸನಾ ರೂಪದಿಂದ ಕೂಡಿದಂತ ಈ ಜೀವ ನಾನು ಅಂತ ತಿಳ್ಕೊಂಡದಲ್ಲ, ಆ ಸೂಕ್ಷ್ಮ ಶರೀರದ್ದೇ ಕಾರ್ಯ ಅದ. ಇದು ಆತ್ಮನೂ ಕೂಡ ಸುಖ ದುಃಖಗಳನ್ನು ಅನುಭವಿಸವಲ್ಲ. ಈ ದೇಹ ಕೂಡ ಪೂರ ಜಡ ಅದಿದು, ಈ ಜಡನು ಅನುಭವಿಸುವುದಿಲ್ಲ. ಮತ್ತು ಸುಖ ದುಃಖಗಳನ್ನು ಅನುಭವಿಸುವುದಾದಂದ್ರ ಅಂತಃಕರಣಗಳು, ಸೂಕ್ಷ್ಮ ಶರೀರ ಅನ್ನುವಂಥದ್ದು ನಮಗ ಸ್ಪಷ್ಟತೆ ಆಯ್ತು ಅಂದ್ರ ಅವು ಬೇರ್ಪಡ್ಸಾಕ ಒಂದ್ ಒಳ್ಳೆ ಅವಕಾಶ ಸಿಗ್ತದ. ನಮ್ಗೆ ಎಲ್ತಾನ ಬೇರ್ಪಡಿಸಿ ವಿವೇಕ ಇಲ್ಲದೆ ಬರುದಿಲ್ಲ, ಅಲ್ತಾನ ಶಾಸ್ತ್ರ ಎಂದೂ ತಿಳಿದಿಲ್ಲ. ಯಾವಾಗ ಬೇರ್ಪಡಿಸುವಂತ ಜ್ಞಾನ ನಮಗೆ ವಿವೇಕ ಉದಯ ಆಯ್ತು ಅಂದ್ರ ವಿವೇಕದಿಂದ ಏನಾಗ್ತದಲ್ಲಿ, ವಿವೇಕ ಉದಯ ಆಯ್ತು ಅಂದ್ರ ಆತ್ಮ ಅನಾತ್ಮ ಯಾವ್ದಂತ ಬೇರ್ಪಡಿಸಿ ತಿಳಿಯಕ್ ಬರ್ತದ. ಬೇರ್ಪಡಿಸಿ ತಿಳಿಯಕ್ ಬರ್ತಂದ್ರ ಅಲ್ಲಿ ನಮ್ಗೆ ವೈರಾಗ್ಯ ಬರ್ತದ. ವೈರಾಗ್ಯ ಯಾವ್ದು? ಈ ವಿಷಯಗಳಲ್ಲಿ ದೋಷ ದರ್ಶನ ಕಾಣ್ತದ ಅವಂಗ. ಆ ಮತ್ತೆ ವಿಷಯಗಳಲ್ಲಿ ದೋಷ ದರ್ಶನ ಎಲ್ಸನ ಕಾಣೋದಿಲ್ಲ, ಅಲ್ತನ ಅವಂಗ ವೈರಾಗ್ಯನೇ ಬರುದಿಲ್ಲ. ಯಾಕಂದ್ರೆ ಅವನಲ್ಲಿ ವಿವೇಕನೇ ಇಲ್ಲ ಅಂತ ಗುರ್ತಾಗ್ಬಿಡ್ತದ. ವೈರಾಗ್ಯ ಬತ್ತು ಅಂದ್ರ ವಿಷಯಗಳಲ್ಲಿ ದೋಷ ದರ್ಶನ ಕಂಡನು ಅಂದ್ರ ಅವ ಏನ್ ಮಾಡ್ತಾನ, ಆ ಸುಖವನ್ನ ಅನುಭವಿಸಾಕ ಅವನಲ್ಲಿ ಏನಾಗ್ತದ, ಸಟ್ ಸಮಾಧಿ ಸಂಪತ್ತುಗಳನ್ನು ಗಳಿಸ್ಕೋತಾನವ. ಸಮಾಧಿ ಸಟ್ ಸಂಪತ್ತು ಶಮೆ ದಮೆ ತಿತಿಕ್ಷ ಶ್ರದ್ಧಾ ಸಮಾಧಾನಗಳ ನನ್ನ ಬತ್ತಳಿಕೆ ಒಳಗ ಅದಾವನು, ಮನುಷ್ಯನ ಕಾರ್ಯಗಳಿಗೆ ಅದಾವನು ಅಂತೇಳಿ ಅಲ್ಲಿ ಅವ ಏನ್ ಮಾಡ್ತಾನ, ಅವ್ ಕಾರ್ಯಕ್ಕೆ ತೊಡಗ್ತಾನ. ಯಾಕೆ ತೊಡಗ್ತಾನ, ಅವ ಏನ್ ಇಚ್ಛೆ ಆಗ್ತದಲ್ಲಿ, ಈ ವೈರಾಗ್ಯ ಬತ್ತು ಅಂದ್ರ ವಿಷಯಗಳಲ್ಲಿ ದೋಷ ಕಂಡು ಅಂದ್ರ ವಿವೇಕ ಉದಯ ಆಯ್ತು ಅಂದ್ರ ಅಲ್ಲಿ ಅವ್ನಿಗೆ ಏನ ಆಗ್ತದ, ಮೋಕ್ಷದ ಇಚ್ಛೆ ಆಗ್ತದ. ಅವಾಗ ಮೋಕ್ಷ ಅಂದ್ರೆ ಏನು, ತನ್ನ ಇರುವಿಕೆ ಜ್ಞಾನ ಆಗ್ತದ ಅವಾಗ, ಮೋಕ್ಷದ ಇಚ್ಛೆ ಆಗ್ತದ. ಮೋಕ್ಷ ಇಚ್ಛೆ ಯಾವಾಗ ಆಗ್ತದಂದ್ರ ಇವು ವಿವೇಕ ಉದಯ ಆದವರಿಗೆ ವೈರಾಗ್ಯ ಬರ್ತದ. ವೈರಾಗ್ಯ ಬಂದವ್ರಿಗೆ ಏನ್ ಮಾಡ್ತಾರ, ಸಮಾಧಿ ಸಟ್ ಸಂಪತ್ತನ್ನು ಸಾಧಿಸ್ತಾರ. ಸಮಾಧಿ ಸಟ್ ಸಂಪತ್ತು ಬಂದವರು ತನ್ನ ಇರುವಿಕೆ ಜ್ಞಾನವನ್ನು ಕಂಡುಕೊಂಡು ಇದೇ ಜನ್ಮದೊಳಗೆ ಅವ್ರು ಮುಕ್ತರಾಗ್ತಾರ ಅನ್ನುವಂಥದ್ದನ್ನ ಈ ಪದ್ಯದೊಳಗೆ ನಮಗೆ ತಿಳಿಸ್ಕೋತ ಬಂದಾರ. ಇನ್ನು ಬೇರ್ಪಡಿಸಿ ಸೂತ್ರದೊಳಗ ಆ ಆತ್ಮನಿಗೆ ಗೋತ್ರಾದಿ ಭ್ರಾಂತಿ ಅಂದ್ರ ಆತ್ಮನಿಗೆ ಗೋತ್ರ ಅದು ಏನು ಭ್ರಾಂತಿ ಆಗ್ಯದಲ್ಲ, ಭ್ರಾಂತಿ ಆತ್ಮನಿಗಿಲ್ಲ ಅನ್ನುವಂಥದ್ದು ಅಂತ ಬೇರ್ಪಡಿಸಿ ನಮ್ಗೆ ಹೇಳ್ಕೋತ ಹೋಗ್ತಾರ. ಕುಲ ಗೋತ್ರ ನಾಮಾದಿಗಳು ಭ್ರಮವನ್ನು ನಿವಾರಿಸಿ ಈಗ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ ನಾಲ್ಕು ಜಾತಿಗಳು ತನಗಾಗ್ಲಿ ಅಥವಾ ಅನಾತ್ಮಗಳಾದ ದೇಹಾದಿಗಳಾಗಲಿ ಇಲ್ಲವೇ ಇಲ್ಲ, ಕಿಂತು ಭ್ರಮ ಮೂಲಕ ತೋರುತ್ತದೆ. ಇದು ಎಲ್ಲಿ ತೋರ್ತದಂದ್ರ ನಾವು ನಾಲ್ಕು ಇಲ್ಲಿ ನಾಲ್ಕು ಏನ್ ಮಾಡಿವಪ್ಪ ಅಂದ್ರ ಕುಲಗೋತ್ರಗಳನ್ನ ಮಾಡೇವಿ. ಅವು ವಿಚಾರ ಮಾಡಿದ್ರ ಕ್ಷತ್ರಿಯ ಅಂದ್ರ ಬ್ರಾಹ್ಮಣ, ಆ ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ ನಾಲ್ಕು ಜಾತಿ ಮಾಡೇವಿ ಅನ್ನುವಂಥದ್ದನ್ನ ಆದಿ ಆಗಿನ ಕಾಲ ಕೂಡ ಅನಾದಿ ಕಾಲದಾಗೂ ಅದ ಅನ್ನುವಂಥದ್ದನ್ನ ತಿಳ್ಕೊತ ಬಂದೇವಿ. ಈಗೂ ಕೂಡ ಜಾತಿಗಳಿಲ್ಲ ಅಂತೇಳಿ ಸರ್ಕಾರ ಸಾಕಷ್ಟು ಪ್ರಯತ್ನ ಮಾಡ್ತದ. ಶರಣ ಸಾಹಿತ್ಯನೂ ಕೂಡ ಸಾಕಷ್ಟು ಏನ್ ಮಾಡಿದಪ್ಪ ಅಂದ್ರ ಆ ಕಾಶಿ ಕಮ್ಮಾರನಾದ, ಬೀಸಿ ಮಡವಾದನಾದ, ವೇದವನ್ನು ಓದಿ ಹಾರುವನಾದ ಅಂತೇಳಿ ಅಲ್ಲಿ ಹೇಳ್ಕೋತ ಬಂತಾರ. ಅಂದ್ರ ಇಲ್ಲಿ ಕೂಡ ನಾವು ಜಾತಿ ತಂದು ವಿಚಾರ ಮಾಡಬಾರ್ದು. ಯಾರು ಬ್ರಹ್ಮಜ್ಞಾನವನ್ನು ತಿಳ್ಕೊಳಕ್ ಹೋಗ್ತಾರ, ಬ್ರಹ್ಮನನ್ನ ತಿಳಿಯಕ್ ಹೋದವ್ರು ಅವರ ಬ್ರಾಹ್ಮಣರು. ನಾವೇನ್ ತಿಳ್ಕೊಂಡಿವಿ, ಜಾತಿಲಿಂದೇ ಬ್ರಾಹ್ಮಣರು ಅಂತ ತಿಳ್ಕೊಂಡಿವಿ. ಎಷ್ಟೋ ಮಂದಿ ಜಾತಿ ಇದ್ದವರು ಕೂಡ ಬ್ರಾಹ್ಮಣರಿಗೆ ಕೂಡ ವೇದ ಉಪನಿಷತ್ತು ಓದಕ ಅವ್ರಿಗೆ ಆಗುದಿಲ್ಲ. ಅವರು ಒಬ್ರು ಆ ಅದೇ ಬ್ರಾಹ್ಮಣರು ಶೂದ್ರ ಕೆಲಸವನ್ನು ಮಾಡ್ತಾರೆ. ಇವತ್ತ ಇವತ್ತೆಲ್ಲಾ ಕಾಲಕ್ಕೂ ಐತಿ. ಇದೇ ಒಬ್ಬ ಸಾಮಾನ್ಯ ಇವತ್ತ ಇವತ್ತು ನಾವು ಏನ್ ಮಾಡೇವಲ್ಲ, ಜಾತಿಗಳನ್ನ ನಾವ್ ಏನ್ ಮಾಡ್ಕೊಂಡಿಲ್ಲ, ಆ ಜಾತಿಯೊಳಗ ಒಬ್ಬ ಶ್ರೇಷ್ಠವಾದಂತ ಬ್ರಾಹ್ಮಣರಾಗಿನೂ ಅದಾರ. ಯಾಕ ವೇದವನ್ನು ಓದಿ ನೀನೇ, ನಾನು ಯಾವುದೂ ಅಲ್ಲ, ಈ ಕಾಯಕ ಜೊತೆ ಮಾಡುವುದರಿಂದ ನನಗೆ ಬಂದವು ಹೆಸರು ಬಂದವು ಅಂತ ಅರ್ಥ. ನನ್ನೊಳಗ ಜಾತಿ ಕುಲ ನಾಮಗಳು ಇಲ್ಲ ಅನ್ನುವಂಥದ್ದನ್ನ ಮತ್ತಿಷ್ಟು ನಮಗೆ ಇದನ್ನ ಗಟ್ಟಿ ಮಾಡಕ ಸರ್ಕಾರನೂ ಕೂಡ ಬಸವಣ್ಣವ್ರು ಕೂಡ ಅದಕ್ಕಾಗಿ ಬಡಿದಾಡಿದ್ರು. ಆ ಎಷ್ಟ ಬಸವಣ್ಣವ್ರ ಕಾಲಕ್ಕ ಜಾತಿ ವ್ಯವಸ್ಥೆ ಇತ್ತು ಅಂದ್ರ ಬಹಳ ಅದ್ಭುತ ಅದ್ಭುತ ವಹಿಸ್ತು ಅಂತ ಇವತ್ ನಾವ್ ಕೇಳಿದ್ರೆ ಮೈ ಜುಮ್ ಅಂತದ. ಇವತ್ತೊಬ್ಬ ಶೂದ್ರ ನಾವ ಊರಾಗ ಹೋಗ್ಬೇಕಂದ್ರ ಅವ ಮುಖಕ್ಕ ಅವಿವೇಕವಾಗಿರ್ತದೆ. ಅಂದ್ರೆ ಎಲ್ಲಾರು ಎಲ್ಲಾ ಎಷ್ಟೋ ಜಾತಿ ಕುಲದವ್ ಎಲ್ಲವೂ ನನಗ ಅನ್ಬೇಕು. ನನಗಂದ್ರ ದೇಹಕ್ಕಂದ್ರ ದೇಹದ ಯಾರ್ದು ಪಂಚಮಹಾಭೂತದವ್ರ, ಮತ್ತೆ ಎಲ್ಲಾ ದೇಹದ ಅವ್ರ ಪಂಚಭೂತದವ್ರು ಎಲ್ಲವೂ ನನ್ನ ಅಂತ ಹಾಕೊಂಡ್ ವಿಚಾರ ಮಾಡು ನನ್ನ ಅನ್ನು. ಅದಕ್ಕ ಅನ್ನಂಗಿಲ್ಲ, ನಂದಿಷ್ಟೇ ನನಗ್ ಜಾತಿ, ನಾನೇ ಬ್ರಾಹ್ಮಣ, ನಂದು ಬ್ರಾಹ್ಮಣ ಜಾತಿ, ನನ್ನ ಕ್ಷತ್ರಿಯ ಜಾತಿ. ಹಿಂಗ ನಮ್ಮಲ್ಲಿ ಏನ ಭ್ರಾಂತಿ ಅಜ್ಞಾನದ ತಿಳ್ಕೊಂಡಿವಲ್ಲ, ಕಲ್ಪಿತ ಜ್ಞಾನಕ್ಕೆ ಏನ ತಿಳ್ಕೊಂಡಿವಲ್ಲ, ಇದೇ ಅಜ್ಞಾನ ಅನ್ನುವಂಥದ್ದನ್ನ ವಿಚಾರ ಮಾಡಿ ನೋಡಪ್ಪ. ನಿನಗದವನು ಜಾತಿ ಕುಲ, ನೀ ಬ್ರಾಹ್ಮಣ, ವಿಚಾರ ಮಾಡಿ ನಿನ್ನ ರಗತ್ತಿ ನೀ ಹೆಂಗ್ ಹೇಳ್ತಿ ನೋಡಮ್ಮ ಸ್ವಲ್ಪ ಇದು ಅನ್ನುವಂಥದ್ದನ್ನ ವಿಚಾರ ಕಸ್ತಾರ. ಅದೇ ಲೌಕಿಕದೊಳಗ ಅಜ್ಞಾನದೊಳಗ ನಾವ್ ಒಂದ್ ಜರ ಅಲ್ಲಾರ್ದ ಅಂದೇವ್ ಅಂದ್ರ, ನೀವು ಬ್ರಾಹ್ಮಣರಲ್ಲ ಅಂದೇವ್ ಅಂದ್ರೆ ಏನಾಗ್ತದ, ಕೇಸ್ ಆಗ್ತದ, ಹೊಡೆದಾಡ್ತೇವಿ ಬಡಿದಾಡ್ತೇವಿ. ಒಂದ್ ಜರ ಏನ್ರ ಎಸ್ಸಿ ಅಂದೇವಪ್ಪ ಅಂದ್ರೆ ಇವ್ರು ಹೊಲೇರು ಅಂತಂದ್ರ ಇಲ್ಲಿ ಏನಾಗ್ತದ, ಎಷ್ಟೋ ಘೋರ ಯುದ್ಧ ಆಗ್ತಾವ. ಆದ್ರ ಇಲ್ಲಿ ಏನ್ರ ವಿಚಾರ ಮಾಡಕ್ ಹೋದಾಗ ವಿವೇಕ ಪುರುಷರಿಗೆ ಯಾರ ಹಿಂಗ್ ಕೋರ್ಟಿಗೆ ಹೋಗದೆ ನನಗೆ ಹಂಗಂದ, ಬ್ರಾಹ್ಮಣ ಅಂದ್ರ, ಕ್ಷತ್ರಿಯ ಅಂದ, ನನಗ್ ಶೂದ್ರ ಜ್ಞಾನ ಹೋದ ಆ ಅವಸ್ಥೆಯದ ಅಜ್ಞಾನ ಕಾರ್ಯ ಎಷ್ಟಿಟ್ಟ ದೂತ ಆಗ್ತದ ಅನ್ನುವಂಥದ್ದನ್ನ ಬರೇ ಒಂದು ಮೂರ್ತಿಗ್ ಬೇಕ ಒಂದು ವಿಚಿತ್ರ ಇದು ಲೋಕದ ವ್ಯವಹಾರಗಳನ್ನ ನೋಡಿದ್ರ ಒಂಥರ ವಿಚಿತ್ರ ವಿಚಿತ್ರ ಆಗ್ತದ. ಆ ಒಂದು ಏನೋ ವಿಕೃತಿ ಮಾಡುದು.